Good morning friends, ಹೆಂಗದಿರಿ ಎಲ್ಲರೂ? ಆರಾಮದಿರಿಲ್ಲ? ನಾವು ಆರಾಮದೀವಿ. ಆ್ಯಕ್ಚುಲಿ ಇವತ್ತು ಭಾಳ ದಿನ ಆದಮೇಲೆ ವ್ಲಾಗನ್ನು ಹಾಕಾಕತ್ತೀನಿ. ಆ್ಯಂಡ್ ಇವತ್ತಿನ ವ್ಲಾಗ್ ಒಳಗೆ ನನ್ನ ಮದ್ವೆ ಸೀರೆಗಳನ್ನೆಲ್ಲ ಶೇರ್ ಮಾಡ್ಬೇಕಂತೇಳಿ ಅಂದ್ಕೊಂಡೀನಿ. ಬರ್ರಿ ನೋಡ್ಕೊಂಬರೋಣಂತ, ನನ್ನ ಮದ್ವೆ ಸೀರೆ ಎಲ್ಲ ಹೆಂಗೆ ಹೆಂಗಿತ್ತು ಅಂಥೇಳಿ ನಿಮಗೆ ತೋರಿಸ್ತೀನಂತ, ಕಾಸ್ಟ್ ಎಷ್ಟಾಯ್ತು ಅದರದ್ದೆಲ್ಲ ಅಂಥೇಳಿ ಹೇಳ್ತೀನಂತ. ಬರ್ರಿ ಹೋಗೋಣ. ನನ್ನ ಮದ್ವೆ ಸೀರೆಗಳನ್ನೆಲ್ಲ ಇದೇ ಟ್ರೆಜರಿ ಒಳಗೆ ನಾನು ಇಟ್ಟಿರ್ತೀನಿ. ಸೊ ಎಲ್ಲ ಮೆಸ್ ಆಗೈತಿ. ಮೊನ್ನೆ ಎಲ್ಲ ನವರಾತ್ರಿ ದಿನ ಎಲ್ಲ ಸ್ಯಾರಿಗಳನ್ನೆಲ್ಲ ತೆಗೆದು ತೆಗೆದೆಲ್ಲ ಫುಲ್ ಮೆಸ್ ಆಗೈತಿ. ಇನ್ನೂ ಅದನ್ನ ಸರಿಯಾಗಿ ಜೋಡಿಸ್ಕೊಂಡಿಲ್ಲ. ಈಗ ಅದೆಲ್ಲ ಬಿಟ್ಟು ಈಗ ಮದ್ವೆ ಸೀರೆದೊಂದೇ ಕಡೆಗೆ ತಗೊಳ್ಳೋಣಂತ. ಸೊ ಇದು ಮದ್ವೆ ಟೈಮ್ ಒಳಗೆ ಯಾವ ಥರ ಅವರು ಅಂಗಡಿಯವ್ರು ನಮಗೆ ಗಂಟು ಹಾಕಿ ಕೊಟ್ಟಿದ್ರಲ್ಲ, ನಾನು ಅದೇ ಥರನೂ ಅದೇ ಥರನೇ ಇಟ್ಟೀನಿ. ಬರ್ರಿ ಈಗ ಒಂದೊಂದಾಗಿ ನೋಡೋಣಂತ ನನ್ನ ಮದ್ವೆ ಸೀರೆನ. ಇದು ಫಸ್ಟ್ ಎಲ್ಲನೂ ಇವೆಲ್ಲನೂ ನಾ ಈಗ ತೋರ್ಸಕತ್ತಿದ್ದೆಲ್ಲ ಸಿಲ್ಕ್ ಸ್ಯಾರೀಸ್ ಅದಾವೆ. ಆ್ಯಂಡ್ ಇದು ಇದು ಫಸ್ಟ್ ಸ್ಯಾರಿ ನಂದು. ಸಿ ಅದ್ವಿತನ್ ಪ್ರೆಗ್ನೆಂಟ್ ಇದ್ದಾಗ ಕಳ್ ಕುಬ್ಸ ಅಂತೇಳಿ ಮಾಡ್ತಾರೆ ನಮ್ಮ ಕಡೆ, ನಾರಿ ಕುಬ್ಸ ನಾಲ್ಕರೊಳಗೆ ಅಂಥೇಳಿ ನಾಲ್ಕು ತಿಂಗಳು ಮುಗಿದ ಕೂಡಲೇ ಇದ್ರಾಗ ಬಿದ್ದ ಕೂಡಲೇ ಅವಾಗ ಸ ಕಳ್ ಕುಬ್ಸ ಅಂಥೇಳಿ ಮಾಡ್ತಾರೆ, ಸಣ್ಣ ಕುಬ್ಸ. ಸೊ ತವ್ರ ಮನೆಯವರು ಇದನ್ನು ನನಗೆ ಕೊಟ್ಟಿದ್ರು. ಇದ್ರದ್ದು ರೇಟ್ ಸಿಕ್ಸ್ ತೌಸಂಡ್ ಅಂತೇನೋ ಅಂದಿದ್ರು ಆ ಟೈಮ್ ಒಳಗೆ, ಗೊತ್ತಿಲ್ಲ. ಈ ಟೈಪ್ ಅದ ರೀ ಇದು. ಅವಾಗ ಗ್ರೀನ್ ಕಲರೇ ಉಡಿಸ್ಬೇಕಂತೇಳಿ ಇದನ್ನು ತೊಗೊಂಡಿದ್ರು. ಸೊ ಇದು ಹಿಂಗೈತಿ. ಇದು ಬಂದು ಇದು ಸೇಮ್ ಅದ್ವಿತಿನ ಪ್ರೆಗ್ನೆಂಟ್ ಇದ್ದಾಗ ಗಂಡನ ಮನೆಯವರು ದೊಡ್ಡ ಕುಬ್ಸ ಅಂತೇಳಿ ಮಾಡ್ತಾರೆ. ಸೊ ಅವಾಗ ತವ್ರ ಮನೆಯವರೇ ಸೀರೆ ಕೊಡಿಸ್ತಾರೆ. ಇದು ಅವ ಆ ಟೈಮ್ ಒಳಗೆ ತೊಗೊಂಡಿದ್ದೆ ಸ್ಯಾರಿ. ಸೊ ಈ ಕಲರ್ ಅಂತ ಈ ಕಲರ್ ಕಾಂಬಿನೇಷನ್ ಆಲ್ಮೋಸ್ಟ್ ಎಲ್ಲರ ಕಡೆಯೂ ಈ ಕಲರ್ ಕಾಂಬಿನೇಷನ್ ಜಾಸ್ತಿ ನೋಡಿ ನಾನು. ಇದು ಈ ಟೈಪ್ ಅದ ರೀ. ಆ್ಯಂಡ್ ಇದ್ರದ್ದು ಕಾಸ್ಟನ್ನು ಸೇಮ್ ಸಿಕ್ಸ್ ತೌಸಂಡ್ ಸಮಥಿಂಗ್ ಐತಿ ಇದ್ರದ್ದು ಕಾಸ್ಟ್. ಸೆವೆನ್ ತೌಸಂಡ್ ತನಕನೂ ಇರ್ಬೋದು ಅನ್ ಅನ್ಕೊತೀನಿ ನಾನು, ಸ್ವಲ್ಪ ಕಡಿಮೆ ಸೆವೆನ್ ತೌಸಂಡ ಆವಾಗ. ಇದು ಈ ಟೈಪ್ ಅದ, yellow colour, yellow and pink colour combination ಒಳಗೆ ಐತಿ ಇದು ಸ್ಯಾರಿ. ಆ್ಯಂಡ್ ಇದು ಆ ಟೈಮ್ ಒಳಗೆ ನಾನೇ ಹಾಕಿದ್ದಿದ್ದು ಕುಚ್ಚು, ನಂಗೆ ಅಷ್ಟು ಬರ್ತಿರಲಿಲ್ಲ ಇನ್ನು. ಆ್ಯಕ್ಚುಲಿ ಫ್ರೆಂಡ್ಸ್ ನನಗೆ ಕುಚ್ಚು ಕಟ್ಟಕ್ಕೂ ಬರ್ತೈತಿ, ನಾ ಎಲ್ಲ ಥರ ಕುಚ್ಚನ್ನು ಕಟ್ತೀನಿ. ಇದು ಬೇಬಿ ಕುಚ್ಚು ಆ ಟೈಮ್ ಒಳಗೆ ಇದನ್ನು ನಾನು ಇದು ಯಾವ ನನ್ನ ಮದ್ವೆ ಟೈಮ್ ಒಳಗೆ ಅವ್ರು ಇದೇ ಬಾಕ್ಸ್ ಒಳಗೆ ಹಾಕ್ಕೊಟ್ಟಿದ್ರೆಲ್ಲ ಸ್ಯಾರೀಸ್. ನಾ ಇನ್ನೂ ತನಕ ಬಾಕ್ಸನ್ನು ಡಿಸ್ಕಾರ್ಡ್ ಮಾಡಿಲ್ಲ, ಎಲ್ಲ ಹಾಗೆ ಇಟ್ಕೊಂಡೀನಿ. ಇದು ಧಾರೆ ಸೀರೆ ಅಂಥೇಳಿ ಆ್ಯಕ್ಚುಲಿ ಗೋಧಿ ಉಡಕ್ಕಿ ಅಂತೇಳಿ ಹಾಕ್ತಾರೆ ಆ ಟೈಮ್ ಒಳಗೆ. ರಿಸೆಪ್ಷನ್ ಸ್ಯಾರಿನೂ ಆಗ್ತೈತಿ, ಮತ್ತು ಎರಡು ತೊಗೊಂಡಿದ್ದು ಸ್ಯಾರಿಗೆ ಅಂದ್ರೆ ಚಾಯ್ಸ್, ಅದು ಬಿಟ್ಟರೆ ಇದು, ಇದು ಬಿಟ್ಟರೆ ಅದು, ಯಾವ್ದು ಯಾರು ಯಾವ್ದು ಅಂತಾರೆ ಅದಂತ ಆಪ್ಷನ್ ಸ್ಯಾರಿನೇ ಇದು. ಆ್ಯಂಡ್ ಇದ್ರದ್ದು cost twenty two thousand something ಐತಿ ಇದು ಇದ್ರದ್ದು ಕಾಸ್ಟ್. ಇದನ್ನು ಆವಾಗ ಗೋಧಿ ಉಡಕ್ಕಿಗೆ ರಿಸೆಪ್ಷನ್ ಸ್ಯಾರಿಗೆ ನಾನು ಅದನ್ನು ಬೇರೆ ಉಟ್ಕೊಂಡೆ ನಾನು ಸ್ಟೇಜ್ ಸ್ಯಾರಿನ. ಇದಕ್ಕೆ ಇದನ್ನು ರಿಸ್ ಗೋಧಿ ಉಡಕ್ಕಿಗೆ ಅಂಥೇಳಿ ಮದುವೆ ಆದ ನೆಕ್ಸ್ಟ್ ಸ್ವಲ್ಪ ಹೊತ್ತು ಆದಮೇಲೆ ಗೋಧಿ ಉಡಕ್ಕಿ ಅಂಥೇಳಿ ಅವಾಗ ಸ್ಯಾರಿ ಚೇಂಜ್ ಮಾಡ್ಬೇಕಾಗ್ತೈತಿ. ಸೊ ಆ ಟೈಮ್ ಒಳಗೆ ನಾನು ಈ ಸ್ಯಾರಿನ ಉಟ್ಕೊಂಡಿದ್ದೆ. ಇದ್ರದ್ದು ಈ ಇದೇನು ಸ್ಕರ್ಟ್ ಬಾರ್ಡರ್ ಟೈಪ್, ಇಷ್ಟು ಒಂದು ಸೈಡ್ ಸ್ಮಾಲ್ ಬಾರ್ಡರ್, ಒಂದು ಸೈಡ್ ಸ್ಕರ್ಟ್ ಬಾರ್ಡರ್. ಇದನ್ನು ಭಾಳ ಜನ ಲೈಕ್ ಮಾಡಿದ್ರು ಸೀರೆ. ನಾ ಎಲ್ಲ ಕಾ ಧಾರವಾಡ ಒಳಗೆ ತೊಗೊಂಡೀನಿ ಕಾಂಚನ್ ಕಡೆ ನಂದು ಸ್ಯಾರೀಸ್ ಎಲ್ಲ, ಸ್ಯಾರಿ ಎಲ್ಲ ಕಲೆಕ್ಷನ್ ನಮ್ಮ ಅಕ್ಕನ ಸೆಲೆಕ್ಷನ್ ಎಲ್ಲ, ಆಕಿನ ಎಲ್ಲ ಸ್ಯಾರಿನ ಸೆಲೆಕ್ಟ್ ಮಾಡಿದ್ಲು. ಟೋಟಲ್ ನಂದು ಮದ್ವೆ ಸೀರೆದು ಸೆವೆಂಟಿ ತೌಸಂಡ್ ಹಾಕ್ಸಿದ್ರು, ಸೆವೆಂಟಿ ತೌಸಂಡ್ ತನಕ ಆಗೈತೆ ಎಲ್ಲ ಮದ್ವೆ ಸೀರೆಗಳೇ. ಆ್ಯಂಡ್ ಇದು ಮಲೈ ಸಿಲ್ಕ್ ಅಂತ ಹೇಳಿ, ಇದು ಎಲ್ಲರ ಫೇವ್ರೇಟ್ ಸ್ಯಾರಿ ಇದು. ಇದು ಎಲ್ಲರಿಗೂ ಭಾಳ ಇಷ್ಟ ಆಗೈತೆ ಇದು ಸ್ಯಾರಿ, ಮಲೈ ಸಿಲ್ಕ್ ಅಂಥೇಳಿ. ಇದನ್ನು ನಮ್ಮ ಅಕ್ಕ ಹಾಕಿದ್ಲು ಕುಚ್ಚ ಆ ಟೈಮ್ ಒಳಗೆ. ಇದ್ರದ್ದು ಇದು ಈ ಟೈಪ್ ಬಂದೈತಿ. So full cream colour saree ಮತ್ತು ಪಿಂಕ್ ಕಲರ್ ಕಾಂಬಿನೇ ಸೆರಗ, ಆ ಕಾಂಬಿನೇಷನ್ ಒಳಗೆ ಈ ಸ್ಯಾರಿ ಐತಿ. ಇದಕ್ಕೆ ಏಯ್ಟೀನ್ ತೌಸಂಡ್ ಏನೋ ಕೊಟ್ಟಾರ ಅವರು ಆ ಟೈಮ್ ಒಳಗೆ. ಕಾಸ್ಟ್ಲಿನೇ ಅದಾವೆ ಎಲ್ಲ ಸ್ಯಾರೀಸು ನನಗೆ. ಮಲೈ ಸಿಲ್ಕ್ ಅಂತೇಳಿ ಉಟ್ಕೊಂಡ್ರೆ ಅನ್ಸಿ ಫುಲ್ ಕಂಫರ್ಟೇಬಲ್ ಸೀರೆ. ನಾ ಜಾಸ್ತಿ ಉಟ್ಕೊಂಡೀನಿ ಇದನ್ನು ಸೀರೆ, ಜಾಸ್ತಿ ಉಟ್ಕೊಂಡಿದ್ದೆ ಇದೇ ಸೀರೆ. ಇದು ಎಕ್ಸ್ಟ್ರಾ ತೊಗೊಂಡಿದ್ರು ಅವರು. ಅದು ಗೋಧಿ ಉಡಕ್ಕಿಗೆ ಐತೆ. ಇದು ಟೋಟಲ್ ಐದು ಸಾರಿ ಹಾಕ್ತಾರಲ್ಲ, ಐದು ಸೀರೆನೂ ರೇಷ್ಮೆ ಸೀರೆನೇ ತೊಗೊಂಡಾರ. ಅರ್ಶಿಣದ ಪದ್ಲ ಹಿಡ್ಕೊಂಡೆ ಐದು ಸೀರೆನೂ ರೇಷ್ಮೆ ಸೀರೆನೇ ತೊಗೊಂಡ್ರು ನಮ್ಮ ಮನೆಯೊಳಗೆ. ಇದು ಇದು ಅದೇ ಸ ಐದು ಸೀರೆ ಒಳಗೆ ಇದು ಒಂದು ಸೀರೆ. ಯಾವ್ದ್ಯಾವ್ದು ಎದೆದಕ್ಕೋ ಅಂತಂದು ಮಾಡಿ ಇದು ಉಡಕ್ಕಿ ಸೀರೆ ಅಂತ ಹೇಳಿ ಮಾಡ್ತಾರೆ. ಅದು ಗೋಧಿ ಉಡಕ್ಕಿ ಬೇರೆ, ಅದು ಮದ್ವೆ ಟೈಮ್ ಒಳಗೆ. ಆ್ಯಂಡ್ ಇದು ಗ್ರೀನ್ ಕಲರ್ ಕಾಂಬಿನೇಷನ್ ಎಲ್ಲ ಆಲ್ಮೋಸ್ಟ್ ನಂದು ಎಲ್ಲ ಸ್ಯಾರಿ ಒಳಗೂ pink colour com pink colour ಬಂದೇ ಐತಿ. ಆಲ್ಮೋಸ್ಟ್ ಎಲ್ಲ ಬ್ಲೌಸನ್ನು ಪಿಂಕೇ ಆಗಿಬಿಟ್ಟಿದ್ವು ಆ ಟೈಮ್ ಒಳಗೆ. ಪಿಂಕ್ ನಂಗೆ ಕಲರ್ ಭಾಳ ಇಷ್ಟ. ಸೊ ಇದು ಈ ಟೈಪ್ ಅದ ಸ್ಯಾರಿ. ಇದನ್ನು ಜಾಸ್ತಿ ಉಟ್ಕೊಂಡೀನಿ ಮ್ಯಾಕ್ಸಿಮಮ್. ಇದು ಸೀರೆ ಎಲ್ಲರಿಗೂ ಭಾಳ ಇಷ್ಟ ಆಯ್ತು. ಇದಕ್ಕೆ ಎಷ್ಟು ಟ್ವೆಲ್ ತೌಸಂಡ್ ನೈನ್ ತೌಸಂಡ್ ಏನೋ ಕೊಟ್ಟಾರ ಸಮಥಿಂಗ್, ನಂಗೆ ಅವಾಗಿನ ನೆನ್ ಅಷ್ಟು ನೆನಪಿಲ್ಲ. ಟೆನ್ ತೌಸಂಡ್ ಸ ಅಷ್ಟೇ, ನಿಯರ್ ಟೆನ್ ತೌಸಂಡ್ ಐತ್ರಿ ಇದು ಸ್ಯಾರಿಗೆ. ಇದು pink colour, green colour saree, pink colour combination ಒಳಗೆ ಈ ಸೀರೆ ಐತಿ. ಆ್ಯಂಡ್ ನೆಕ್ಸ್ಟ್ ನಂದು ಎಂಗೇಜ್ಮೆಂಟ್ ಸ್ಯಾರಿ ಇದು. <laughs> ಎಂಗೇಜ್ಮೆಂಟ್ ಸೀರೆ ಇದಕ್ಕೆ ಸ ಆ್ಯಕ್ಚುಲಿ ಗಂಡನ ಮನೆಯವರು ರೊಕ್ಕ ಕೊಟ್ಟಿರ್ತಾರೆ, ಬಟ್ ಅವ್ರು ಐದು ಸಾವಿರ ಕೊಟ್ಟಿದ್ರು. ಮತ್ತು ನಮ್ಮ ನಮ್ಮ ಅಕ್ಕ ಇನ್ನೊಂದಿಷ್ಟು ಇದಕ್ಕೆ ರೊಕ್ಕ ಹಾಕಿ ಇದನ್ನು ಎಂಟು ಸಾವಿರ ಏನೋ ಆಯ್ತು ಇದು ಸೀರೆಗೆ ತೊಗೊಂಬಂದಿದ್ರು. ಬ್ಲೂ ಕಲರ್, ಬ್ಲೂ ಮತ್ತು ಗ್ರೀನ್ ಕಲರ್ ಕಾಂಬಿನೇಷನ್. ಈ ಸೀರೆನೂ ಜಾಸ್ತಿ ಉಟ್ಕೊಂಡೀನಿ ನಾನು. ಆಮೇಲೆ ಇದನ್ನು ಇದು ನಮ್ಮ ಮನೆಯವರು ಇದೇ ಬ್ಲೂ ಕಲರ್ ಕಾಂಬಿನೇಷನಿಂದ ಶರ್ಟ್ ತೊಗೊಂಡಿದ್ರು. ಅವ್ರು ಶರ್ಟ್ ತೊಗೊಂಡಿದ್ದು ನೋಡಿ ನಾನು ಸ್ಯಾರಿ ಅದೇ ಕಲರ್ ಅದಕ್ಕೆ ಮ್ಯಾಚ್ ಆಗಲಿ ಅಂಥೇಳಿ ಇದನ್ನು ತೊಗೊಂಡಿದ್ದೆ. ನನ್ನ ಎಲ್ಲ ಸೀರೆನೂ ಆಲ್ಮೋಸ್ಟ್ ಕಾಂಚನ ಇದು ಮೆಹ್ತಾ ಕಡೆ ತೊಗೊಂಡಿದ್ದೈತಿ. ಅವ್ರು ಉಳ್ದಿದ್ದ ಮದ್ವೆ ಸೀರೆಗಳೆಲ್ಲ ಕಾಂಚನನ ಕಡೆ ತೊಗೊಂಡಿದ್ದೈತಿ. ಧಾರವಾಡ ಒಳಗೆ ತೊಗೊಂಡೀನಿ ಎಲ್ಲ ಮದ್ವೆ ಸೀರೆಗಳನ್ನು ನಾನು. ಇದಕ್ಕೂ ಏಯ್ಟ್ ತೌಸಂಡ್ ಐತಿ. ಆ್ಯಂಡ್ ನಂದು ಬಿಗ್ಗೆಸ್ಟ್ ಹೈಯೆಸ್ಟ್ <laughs> ರೇಟಿನ ಸ್ಯಾರಿ ಅಂದ್ರೇ ನಂದು reception saree. So guess, any guess ಇದಕ್ಕೆ ಎಷ್ಟು ಇರ್ಬೋದು ಅಂಥೇಳಿ ಯಾರಾದರೂ ಗೆಸ್ ಮಾಡ್ತೀರೇನು? ಸೊ ಇದಕ್ಕೆ ಆ್ಯಕ್ಚುಲಿ ತರ್ಟಿ ಟೂ ತೌಸಂಡ್ ಈ ಸ್ಯಾರಿಗೆ. ಇದು ಹೈಯೆಸ್ಟ್ ಸ್ಯಾರಿ ನಂದು. ಎಲ್ಲ ಹೈಯ ಇದ್ರ ಎಲ್ಲ ಸ್ಯಾರಿಕಿನ್ನೂ ಈ ಸ್ಯಾರಿಗೇ ಹೈಯೆಸ್ಟ್ ರೇಟ್.
ಆಲ್ಮೋಸ್ಟ್ ಎಲ್ಲ ನನ್ನ ಸೀರೆ ಒಳಗೂ ಪಿಂಕ್ ಕಲರ್ ಕಾಂಬಿನೇಷನ್ ಬಂದೇ ಐತಿ. ಸೊ ಇದು ಈ ಟೈಪ್ ಐತಿ ಸ್ಯಾರಿ. ಇದು ಈ ಸ್ಯಾರಿ ನೋಡಿ ನಂದು ಫ್ರೆಂಡ್ಸ್ ಆಮೇಲೆ ನಂದಾದಮೇಲೆ ನೆಕ್ಸ್ಟ್ ಮದುವೆ ಮಾಡ್ಕೊಂಡ್ರಲ್ಲ, ನಿನ್ನ ನನ್ನ ಸ್ಯಾರಿದು ಫೋಟೋ ತೊಗೊಂಡು ಅವರು ಆ ಆ ಟೈಪ್ ಇದೇ ಟೈಪ್ ತರಬೇಕಂತೇಳಿ ಟ್ರೈ ಮಾಡಿ ಆಲ್ಮೋಸ್ಟ್ ಸಿಮಿಲರ್ ಇದ್ದದ್ದು ಎಷ್ಟು ಮಂದಿ ತೊಗೊಂಡ್ರು ನನ್ನ ಈ ಸೀರೆ ನೋಡಿ. ಇದು ಜಾಸ್ತಿ ಉಟ್ಕೊಳಕ್ಕಾಗಂಗಿಲ್ಲ, ಜಾ ಭಾಳ ಹೆವಿ ಅದ ಇದು ಸೀರೆ, ಉಟ್ಕೊಳಕ್ಕಾಗಂಗಿಲ್ಲ. ಈ ಟೈಪ್ ಅದ ನೋಡಿರಿ ಇದು ಸ್ಯಾರಿ. ಇದು ಕಲರ್ ಕಾಂಬಿನೇಷನ್ ಹಿಂಗೆ ಒಂಚೂರು ಲೈಟಾಗಿ ಗ್ರೀನ್ ಕಲರ್ ಬಂದೈತಿ ಇದ್ರೊಳಗೆ, ಅದು ಲೈಟ್ಸಿಂದೊಳಗೆ ಕಾಣ್ಸಕ್ತಿಲ್ಲ. ಸೊ ಇಷ್ಟಿದು ಇಷ್ಟೇ ನಂದು ಆ್ಯಕ್ಚುಲಿ ರೇಷ್ಮೆ ಸೀರೆಗಳಿರೋದು. ಅಂದ್ರೆ ಮದ್ವೆ ಸೀರೆ ಇದು ಹೇಳಿದ್ನಲ್ಲ ನಿಮ್ಗೆ, ಇದು ಅಥವಾ ಇದು ಎರಡರೊಳಗೆ ಯಾವುದಾದ್ರೂ ಒಂದು ರಿಸೆಪ್ಷನ್ಗೆ ಉಟ್ಕೊಂಡ್ರೆ ಆಯ್ತು ಅಂತ ಹೇಳಿ ತೊಗೊಂಡಿದ್ರೆ. ಆ್ಯಕ್ಚಂದ್ರೆ ಯಾಕಂದ್ರೆ ಇದಕ್ಕೂ ಟ್ವೆಂಟಿ ಟೂ ತೌಸಂಡ್ ಏನೋ ಸಮಥಿಂಗ್ ಅದ ರೇಟ್, ಇದ್ರದ್ದು thirty thirty two thousand. So ಯಾವ್ದು ಎರಡೂ ಗ್ರ್ಯಾಂಡ ಇದ್ವು, ಹಾಗಾಗಿ ಯಾವ್ದು ಉಟ್ಕೊಂಡ್ರೂ ನಡಿತೈತಿ ಅಂಥೇಳಿ ತೊಗೊಂಡಿದ್ರು. ಸೊ ಟೋಟಲ್ ನಂದೆಲ್ಲ ಸ್ಯಾರಿ ಸ್ಯಾರಿದೆಲ್ಲ ರೇಟ್ ಮದ್ವೆ ಸೀರೆದು ಇವು ಐದು ಸೀರೆದು ಅಷ್ಟೇ ಸೆವೆಂಟಿ ತೌಸಂಡ್ ಏನೋ ಬಂತು ನಮ್ಗದು ಖರ್ಚು. ಟೋಟಲ್ ಸೆವೆಂಟಿ ತೌಸಂಡ್ ಏನೋ ಬಂತು. ಎರಡು ಇದೆರಡು ಬಿಟ್ಟು ಇದು ಕುಬ್ಸದೊಳಗೆ ಪ್ರೆಗ್ನೆಂಟ್ ಇದ್ದಾಗ ಮಾಡ್ತಾರಲ್ಲ ಕುಬ್ಸ, ದೊಡ್ಡ ಕುಬ್ಸ, ಕಳ್ ಕುಬ್ಸ, ಸಣ್ಣ ಕುಬ್ಸ ಅಂತೇಳಿ ಮಾಡ್ತಾರಲ್ಲ. ಸೊ ಇದು ಕಳ್ ಕುಬ್ಸ ಅಂದ್ರೆ ಸಣ್ಣ ಕುಬ್ಸಕ್ಕೆ ತೊಗೊಂಡಿದ್ರು ಇದನ್ನು. ಸೊ ಟೋಟಲ್ ನನ್ನ ಕಡೆ ನನ್ನ ಮದ್ವೆ ಸೀರೆಗಳು ಹಿಂಗದಾವೆ. ಹೆಂಗೆ ಅನ್ನಿಸ್ತು ಅಂತ ಹೇಳಿ ಹೇಳ್ರಿ, ಯಾವ ಸೀರೆ ನಿಮಗೆ ಲೈಕ್ ಆತು ಅಂತೇಳಿ ಹೇಳ್ರಿ ನಂಗೆ. ಸೊ ನೋಡಿರಿ, ಇಷ್ಟ ಇಷ್ಟೇ ನನ್ನ ನಂದು ಆ್ಯಕ್ಚುಲಿ <laughs> ರೇಷ್ಮೆ ಸೀರೆಗಳು ಇನ್ನೂ ಅದಾವೆ, ಅಷ್ಟೊಂದು ಇಷ್ಟು ಪ್ಯೂರ್ ಸಿಲ್ಕ್ ಇಲ್ಲ, ಇಷ್ಟು ಕಾಸ್ಟ್ಲಿ ಸ್ಯಾರೀಸೂ ಇಲ್ಲ, ಇವೇ ಹೈಯೆಸ್ಟ್ ನನ್ನ ಕಡೆ ಇರೋದು. ಆ್ಯಕ್ಚುಲಿ ಇದು ಡಾರ್ಕ್ ಐತಿ ಸೀರೆ, ಬಟ್ ವಿಡಿಯೋ ಒಳಗೆ ಇದು ಫುಲ್ ಡಲ್ ಕಾಣಿಸತೈತಿ. ಆ್ಯಕ್ಚುಲಿ ಭಾಳ ಡಾರ್ಕ್ ಐತ್ರಿ ಇದು ಆ ಸೀರೆ, ಅದ್ರೊಳಗೆ ಯಾಕೆ ಹಂಗೆ ಕಾಣಿಸಾಕತ್ತೈತಿ ಇದು. ಅಷ್ಟೊಂದು ಇದು ಲೈಟ್ ಕಲರ್ ಐತಿ, ವಿಡಿಯೋನಾಗ ಡಾರ್ಕ್ ಕಾಣತೈತಿ. ಆ್ಯಕ್ಚುಲಿ ಇದು ಮೆಹಂದಿ ಕಲರ್ ಐತಿ, ಮೆಹಂದಿ ಕಲರ್ ಟೈಪ್ ಅದ್ರೊಳಗೆ.
ಫ್ರೆಂಡ್ಸ್, ನನ್ನ ಮಗ ಬಂದ ಈಗ ಸ್ಕೂಲಿಂದ. ಆಯ್ತು, ಅವ ಬಂದು ಮುಗೀತು. ಇವನು ಹೇಳ್ತಾನೆ ಈಗ, ಅವ ಬಂದಿಂದ ಅವನೊಂದು ಕೇಳಿದ್ರೆ ಹೇಳ್ತಾನೆ ಇವ. ಆಯ್ತು, ಈಗ ಆ್ಯಕ್ಚುಲಿ ಮನೆ ಸೈಲೆಂಟ್ ಐತಿ, ಬಟ್ ಇಬ್ಬರು ಕತಿ ಹಿಡಿಸ್ತಾರೆ ಅಂತ ಇಡೀ ದಿನ ರೇಸ್ ಸ್ಟಾರ್ಟ್ ಆಗ್ಬಿಡ್ತೈತೆ ನಂದು ರನ್ನಿಂಗ್ ರೇಸ್. ಓಡೋದು ಓಡೋದು ಅವರಿಂದ ಓಡೋದು ಓಡೋದು ಅಷ್ಟು ನನಗೆ ಇದನ್ನು ಮಾಡ್ತಾರೆ ಇಬ್ಬರು. ಫುಲ್ ಹೈಪರ್ ಆ್ಯಕ್ಟಿವ್ ಕಿಡ್ಸ್ ಅಂತಾರಲ್ಲ, ಆ ಟೈಪ್ ಅದಾರ ಇಬ್ಬರು. ಆಮೇಲೆ ವ್ಲಾಗನ್ನು ನಾ ಇಲ್ಲಿಗೆ ಎಂಡ್ ಮಾಡ್ತೀನಿ. ಯಾವ ಸೀರೆ ನಿಮಗೆ ಲೈಕ್ ಆತಂತ ಹೇಳಿ ನನಗೆ ಕಮೆಂಟ್ ಮಾಡಿ ಹೇಳ್ರಿ. ಆ್ಯಂಡ್ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊ.